ಬಿಜೆಪಿ ವಿರುದ್ಧ ಬಂಡಾಯದ ಬಾವುಟ ಹಾರಿಸಿದಂತಹ ks eshwarappa ರಾಜಕೀಯದಲ್ಲಿ ಈಗ ಹೊಸದೊಂದು ತಂಡವನ್ನು ಕಟ್ತಿದ್ದಾರೆ. ಅದಕ್ಕೆ RCB ಅಂತ ನಾಮಕರಣ ಮಾಡಲಾಗಿದೆ. ಅಂದರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅನ್ನುವಂತಹ RCB ಟೀಮ್ಗೆ ಸದ್ಯಕ್ಕೆ ಈಶ್ವರಪ್ಪನವರೇ ಕ್ಯಾಪ್ಟನ್. ಯಡಿಯೂರಪ್ಪ ಕುಟುಂಬದ ವಿರುದ್ಧದ ಹೋರಾಟವೇ ಇವರ ಬಹಳ ಮುಖ್ಯವಾಗಿರುವಂತಹ ಅಜೆಂಡಾ ಅನ್ನುವಂಥದ್ದು ಗೋಚರಿಸ್ತಾ ಇದೆ. ಹೀಗಾಗಿ ಯಡಿಯೂರಪ್ಪ ವಿರುದ್ಧ ಸಿಡಿದೆದ್ದವರು ಕೂಡ RCBಯನ್ನು ಸೇರಬಹುದು, ಈಶ್ವರಪ್ಪನವರ RCBಯನ್ನು. ಹಾಗಾದರೆ ಈಶ್ವರಪ್ಪನವರ RCBಯ ಸ್ವರೂಪ ಎಂಥದ್ದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ನಮ್ಮ ಈಶ್ವರಪ್ಪನವ್ರಿಗೆ ಏನೋ ಅನ್ಯಾಯ ಆಗಿರ್ಬೋದು, ನಾವೇನ್ ಬಿಟ್ಟು ಕೊಡೋ ಮಕ್ಕಳಲ್ಲ.
ಎಲ್ರದ್ದು ಅಪೇಕ್ಷೆ, ನಿಮಗೆ ನಾವು ಆಶೀರ್ವಾದ ಮಾಡಕ್ ತಯಾರಿದ್ದೀವಿ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಡಾ ಅಸ್ತ್ರವನ್ನೇ ದಾಳ ಮಾಡಿಕೊಂಡು ಪಾದಯಾತ್ರೆ ಮಾಡಿದ ಹುಮ್ಮಸ್ಸಿನಲ್ಲಿದ್ದ ಬಿಜೆಪಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತ್ಯೇಕ ಹೋರಾಟ ತಣ್ಣೀರೆರಚಿದೆ. ವಾಲ್ಮೀಕಿ ಹಗರಣ ಇಟ್ಟುಕೊಂಡು ಬಳ್ಳಾರಿಗೆ ಪಾದಯಾತ್ರೆ ಮಾಡೋ ವಿಚಾರವಾಗಿ ಎರಡು ಬಣಗಳಾಗಿದೆ Kesari team. Vijayendra team, Yatnal team ಗಲಾಟೆಗಳ ಮಧ್ಯೆ ಪಾದಯಾತ್ರೆ ಪಾರ್ಟ್ 2 ಡೋಲಾಯಮಾನವಾಗ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಪಕ್ಷದಿಂದ ಉಚ್ಚಾಟನೆಯಾಗಿರುವ ks eshwarappa ಮತ್ತೊಂದು ಸುತ್ತಿನ ಕಹಳೆ ಮೊಳಗಿಸಿದ್ದಾರೆ. eshwarappa RCB team ಕಟ್ಟೋದಕ್ಕೆ ಮುಹೂರ್ತವಿಟ್ಟಿದ್ದಾರೆ. ಅಕ್ಟೋಬರ್ 20ರಂದು ಬಾಗಲಕೋಟೆಯಲ್ಲಿ ಬೃಹತ್ ಸಮಾವೇಶ ಮಾಡುವ ಮೂಲಕ ಸಮುದಾಯದ ಸ್ವಾಮೀಜಿಗಳು ನಾಯಕರೊಂದಿಗೆ ಬಲಪ್ರದರ್ಶನಕ್ಕೆ ಸಿದ್ಧರಾಗ್ತಿದ್ದಾರೆ. ವಿಜಯಪುರದ ಹುಲಜಂತಿ ಮಠದಲ್ಲಿ ಮೊದಲ ಸಭೆ ನಡೆಸಿರುವ eshwarappa ಹೋರಾಟದ ಸಂದೇಶ ರವಾನಿಸಿದ್ದಾರೆ.
ಎಲ್ಲಾ ಪಕ್ಷದವರು ಇರಬೇಕು. ಹಿಂದುತ್ವವಾದಿಗಳಲ್ಲಿ ಎಲ್ಲಾ ಜಾತಿಯವ್ರಿಗೂ ತೊಂದರೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಅವ್ರಿಗೆ ಏಳಿಗೆಗೋಸ್ಕರ ಮಾಡ್ತಾರೆ ಅಂತ ಒಂದು ಕೆಲಸ. ಅವರೆಲ್ಲರದ್ದು ಅಪೇಕ್ಷೆ, ನಿಮಗೆ ನಾವು ಆಶೀರ್ವಾದ ಮಾಡಕ್ ತಯಾರಿದ್ದೀವಿ. ಹೆಸರನ್ನು ಇಟ್ಟು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್.
ಈಶ್ವರಪ್ಪನವರ ಈ ಹೊಸ ಅಧ್ಯಾಯಕ್ಕೆ ಬಿಜೆಪಿಯ ರೆಬೆಲ್ ಟೀಮ್ ಕೂಡ ಕೈಜೋಡಿಸಿದೆ.
ನಮ್ಮ ಈಶ್ವರಪ್ಪನವ್ರಿಗೆ ಏನೋ ಅನ್ಯಾಯ ಆಗಿರ್ಬೋದು, ನಾವೇನ್ ಬಿಟ್ಟು ಕೊಡೋ ಮಕ್ಕಳಲ್ಲ. ಈಗ ನಾವೆಲ್ಲ ವಿಚಾರ ಮಾಡೋಣ, ಸಿದ್ದರಾಮಯ್ಯ ನಂತರ ಯಾರಪ್ಪ ಕರ್ನಾಟಕಕ್ಕಂದ್ರೆ ಈಶ್ವರಪ್ಪನವ್ರು ಬಿಟ್ರೆ ಮತ್ತಾರೂ ಇಲ್ಲ. ಅವ್ರನ್ನ ವಾಪಸ್ ನಾವು ಕರ್ಕೊಂಡು ಹೋಗ್ತೀವಿ. ಒಂದ್ ವೇಳೆ ನಾವು ತ್ಯಾಗ ಮಾಡೋದು ಆಯ್ತು ಅಂದ್ರೆ ಸಹ ಈಶ್ವರಪ್ಪನವರು ಮುಖ್ಯಮಂತ್ರಿ ಮಾಡೋ ನಾವು ಬಿಡುದಿಲ್ಲ.
ಹೀಗೆ ತಮಗೆ ಸಿಗದ್ದು ಯಾವುದೇ ಕಾರಣಕ್ಕೂ ಯಡಿಯೂರಪ್ಪ ಮತ್ತು ಅವರ ಮಕ್ಕಳಿಗೆ ದಕ್ಕಬಾರದು ಎಂಬ ತೀರ್ಮಾನಕ್ಕೆ ಯತ್ನಾಳ್ ಬಂದಂತೆ ಕಾಣುತ್ತಿದೆ. ಹೀಗಾಗಿಯೇ ಬಿಎಸ್ವೈ ಕುಟುಂಬಕ್ಕೆ ಸವಾಲೆಸೆದು ಪಕ್ಷ ತೊರೆದಿದ್ದ ಈಶ್ವರಪ್ಪರನ್ನೇ ಸಿಎಂ ಅಭ್ಯರ್ಥಿ ಎಂದು ಘೋಷಿಸಿದ್ದಾರೆ. ಹೀಗೆ ಪಕ್ಷದೊಳಗಿಂದಲೇ ತಮ್ಮ ನಾಯಕತ್ವಕ್ಕೆ ವಿರೋಧ ವ್ಯಕ್ತವಾಗುತ್ತಿರುವಾಗಲೇ ಇಂದು ವಿಜಯೇಂದ್ರ ನೇತೃತ್ವದಲ್ಲಿ ಬಿಜೆಪಿಯ ರಾಜ್ಯ ಕೋರ್ ಕಮಿಟಿ ಸಭೆ ನಡೆಯಿತು. ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆಯ ಅಜೆಂಡಾನೇ ಬೇರೆ, ಚರ್ಚೆಯಾಗಿದ್ದೇ ಬೇರೆ ಎಂಬಂತಾಗಿತ್ತು.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಗರಣಗಳ ಅಸ್ತ್ರ ಪ್ರಯೋಗ ಮಾಡುವುದು, ಅರ್ಕಾವತಿ ರೀಡು ವಿರುದ್ಧ ಹೋರಾಟ ಮಾಡುವುದು, ವಾಲ್ಮೀಕಿ ಹಗರಣದ ವಿರುದ್ಧ ಮುಡಾ ಮಾದರಿಯಲ್ಲೇ ಬಳ್ಳಾರಿಗೆ ಪಾದಯಾತ್ರೆ ಮಾಡುವುದು, 3 MLA 1 MLC ಚುನಾವಣೆಗೆ ಅಭ್ಯರ್ಥಿ ಹುಡುಕುವುದು. ಆದರೆ ಇವತ್ತಿನ ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ಎಲ್ಲದಕ್ಕಿಂತಲೂ ಮಿಗಿಲಾಗಿ ಅತೃಪ್ತರ ಪಕ್ಷ ವಿರೋಧಿ ಚಟುವಟಿಕೆಗಳನ್ನು ಕಂಟ್ರೋಲ್ ಮಾಡೋ ಬಗ್ಗೆ ಚರ್ಚೆ ನಡೆದಿದೆ. ಇದರ ಜೊತೆಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಕ್ಕೂ ಸಭೆಯಲ್ಲಿ ರೂಪುರೇಷೆ ಹಾಕಲಾಯಿತು. ರಾಜ್ಯಾದ್ಯಂತ ಹೋರಾಟ ಮಾಡಲು ಕೋರ್ ಕಮಿಟಿ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ. ಯಡಿಯೂರಪ್ಪ ವಿರುದ್ಧದ ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ತನಿಖೆಯ ಬಗ್ಗೆ ಚರ್ಚೆ ಆಗಿದೆ. ಮಾಜಿ ಸಚಿವ ಮುನಿರತ್ನ ಪ್ರಕರಣದ ಬಗ್ಗೆಯೂ ಪ್ರಸ್ತಾಪವಾಗಿದೆ. ಮುಡಾ ಹಗರಣದ ಬಗ್ಗೆ ಕೋರ್ಟ್ ತೀರ್ಪು ಬಂದ ಮೇಲೆ ಹೋರಾಟ ಮಾಡುವುದು, ಸರ್ಕಾರದ ತನಿಖೆಗಳಿಗೆ ಯಾರೂ ಹೆದರದೆ ಒಗ್ಗಟ್ಟಾಗಿ ಹೋರಾಟ ಮಾಡುವುದು, ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕೀಯ ಮಾಡ್ತಿದೆ ಎಂದು ಜನರಿಗೆ ತಿಳಿಸಲು ಪ್ಲಾನ್ ಮಾಡಲಾಗಿದೆ. ಸೊ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಡುವುದು, ಜನಾಂದೋಲನ ರೂಪಿಸುವುದೊಂದೇ ಬಿಜೆಪಿ ಅಜೆಂಡಾ. ಬೇರೆ ದಾರಿಯಲ್ಲಿ ಹೋಗ್ತಿರೋ ಯತ್ನಾಳ್ ಈಶ್ವರಪ್ಪರನ್ನ ಮನವೊಲಿಸುವ ಸಾಹಸಕ್ಕೆ ಕೈ ಹಾಕಿದೆ ಕೇಸರಿ ಟೀಮ್. ಮುಂದೇನು ಅನ್ನೋದು ನಿಗೂಢ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.